ಈಸಿಯಾಗಿ ನ್ಯಾಚುರಲ್ ಹೇರ್ ಕಲರ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಈ ಥರ ರೆಡಿ ಮಾಡಿಕೊಂಡ್ರೆ. ಇದು ಮಾಡ್ಕೊಳ್ಳೋದು ಕೂಡ ಈಸಿ. ಇದನ್ನು ಹಾಕೊಳ್ಳೋದ್ರಿಂದ ನಿಮ್ಮ ತಲೆಯಲ್ಲಿರುವ ಡ್ಯಾಂಡ್ರಫು ಕೂಡ ಕಡಿಮೆ ಆಗುತ್ತೆ. ನಮಸ್ಕಾರ, welcome to my channel. ಇವಾಗ ನಾನು ಸ್ವಲ್ಪ ದೊಡ್ಡ ಪತ್ರೆ ತೊಗೊಂಡಿದ್ದೀನಿ. ದೊಡ್ಡ ಪತ್ರೆ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಇದು ತುಂಬ ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು, ಕೆಮ್ಮಿಗೆಲ್ಲ. ಇದನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಿನ್ನೋದ್ರಿಂದ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಏನು ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಿ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ಇದರಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ಕ್ಯಾಲ್ಸಿಯಂ ಕೂಡ ಇದರಲ್ಲಿ ಜಾಸ್ತಿ ಇದೆ. ಅದರಿಂದ ಆದಷ್ಟು ಬೆಳಗ್ಗೆ ತಿಂದರೆ ತುಂಬ ಒಳ್ಳೆಯದು. ಇದನ್ನು ನಾನು ಕ್ಲೀನಾಗಿ ತೊಳೆದುಬಿಟ್ಟು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಹಾಗೆ ಕೂಡ ಕುಟ್ಬಿಟ್ಟು ರಸ ತಗೋಬೋದು. ಇದಕ್ಕೆ ನೀರು ಹಾಕೋಬೇಕು ಅಂತಲೇ ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರುತ್ತೆ. ಇವಾಗ ನೋಡಿ ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೋಬೇಕು. ನೀಟಾಗಿ ರುಬ್ಕೊಂಡು ನಾನು ಅದನ್ನು ಸೋದಿಸ್ಕೊಳ್ತಾ ಇದ್ದೀನಿ. ನೀವು ಬಿಳಿ ಬಟ್ಟೆ ಇದ್ದರೂ ಕೂಡ ವೈಟ್ ಬಟ್ಟೆಯಲ್ಲೂ ಕೂಡ ಆದ್ರೂ ಸೋದಿಸ್ಕೋಬೋದು. ನಿಮಗೆ ಜಾಸ್ತಿ ನೀರು ಬೇಕು ಅನ್ನೋರು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೋದು. ನಾನು ನೀರೇನು ಆ್ಯಡ್ ಮಾಡಿಲ್ಲ, ಅದರಲ್ಲೇ ನೀರಿರುತ್ತೆ. ಕ್ಲೀನಾಗಿ ಈ ಥರ ಹಿಂಡ್ಕೊಂಬಿಟ್ರೆ ನಿಮಗೆ ರಸ ಎಲ್ಲ ಚೆನ್ನಾಗಿ ಬರುತ್ತೆ, ನಿಮಗೆ ಸಾಕಾಗುತ್ತೆ. ಬೇಕು ಅನ್ನೋರು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ರುಬ್ಕೋಬೋದು. ನೋಡಿ ಇವಾಗ ಕ್ಲೀನಾಗಿ ಹಿಂಡ್ಕೊಳ್ತಾ ಇದ್ದೀನಿ. ಬಟ್ಟೆಲಾದರೆ ಕ್ಲೀನಾಗಿ ರಸ ಬಂದುಬಿಡುತ್ತೆ. ನಾನು ಸ್ಟ್ರೈನರಲ್ಲಿ ಹಿಂಡ್ಕೊಳ್ತಾ ಇದ್ದೀನಿ. ನೋಡಿ ಇವಾಗ ತೆಗೆದಿಟ್ಕೊಂಡಿದ್ದೀನಿ. ಈ ರಸಕ್ಕೆ ನಾವು ಮಕ್ಕಳಿಗೆ ಸ್ವಲ್ಪ ಜೇನುತುಪ್ಪ ಕೊಟ್ಟರು ಕೂಡ ಕೆಮ್ಮು ಕಡಿಮೆ ಆಗುತ್ತೆ. ಇದಕ್ಕೆ ನಾನು ಮೆಹಂದಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಹಾರ್ ಮೆಹಂದಿ ಪುಡಿ, ನೀವು ಯಾವುದು ಯೂಸ್ ಮಾಡ್ತೀರೋ ಆ ಮೆಹಂದಿ ಪುಡಿನ ಯೂಸ್ ಮಾಡ್ಕೋಬೋದು. ನಾನು ಯೂಸ್ ಮಾಡೋದು ನಿಹಾರು, ಚೆನ್ನಾಗಿರುತ್ತೆ. ಅದರಿಂದ ನಿಹಾರ್ ಮೆಹಂದಿ ಪುಡಿನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಗಂಟೆ ಇಲ್ಲದ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ರೆಡಿ ಮಾಡಿಕೊಂಡು ನೀವು 2 ಗಂಟೆ ಇಟ್ಬಿಟ್ಟು ತಲೆಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇಲ್ಲ ನೈಟ್ ಆದ್ರೂ ಕಲಿಸ್ಬಿಟ್ಟು ಇಟ್ಕೊಂಡು ನೆಕ್ಸ್ಟ್ ಡೇ ನೀವು ಹಾಕೋಬೋದು. ಇದನ್ನು ಹಾಕ್ಕೊಂಡು 2ರಿಂದ 3 ಗಂಟೆ ಹಾಗೆ ಬಿಡಬೇಕು. ನೀವು ತಲೆಗೆ ಅಪ್ಲೈ ಮಾಡುವಾಗ ತಲೆಯಲ್ಲಿ ಒಂದು ಚೂರು ಕೂಡ ಎಣ್ಣೆ ಇರಬಾರ್ದು. ಎಣ್ಣೆ ಇದ್ದರೆ ನಿಮಗೆ ಕೂದಲಿಗೆ ಕಲರ್ ಆಗಲ್ಲ. ಇದು ತಕ್ಷಣ ನಿಮಗೆ ಬ್ಲ್ಯಾಕ್ ಆಗಲ್ಲ, ಸ್ವಲ್ಪ ಬ್ಲ್ಯಾಕ್ ಆಗಿ ಬರುತ್ತೆ. ನಾನಿವಾಗ ಇಂಡಿಗೋ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಇಂಡಿಗೋ ಪೌಡ್ರನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದು. ಇದನ್ನು ಹಾಕ್ಕೊಳ್ಳೋದ್ರಿಂದ ಕೂದಲು ಕಪ್ಪಾಗುತ್ತೆ. ಇವಾಗ ಅದಕ್ಕೆ ನಾನು ಉಗುರು ಬೆಚ್ಚಗಿರುವ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇಂಡಿಗೋ ಪೌಡ್ರ್ ಹಾಕೊಂಡ ತಕ್ಷಣ ನಾವು ಉಗುರು ಬೆಚ್ಚಗಿರುವ ನೀರನ್ನ ಹಾಕೋಬೇಕಾಗುತ್ತೆ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚೂರು ಕೂಡ ಗಂಟೆ ಇರಬಾರ್ದು.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೈಟು ಕೂಡ ಕಲಸಿ ಇಟ್ಕೊಂಡು ಆಮೇಲೆ ನೆಕ್ಸ್ಟ್ ಡೇ ನೀವು ಹಾಕೋಬೋದು. ಇಲ್ಲ ಬೇಡ ನಮಗೆ ತಕ್ಷಣ ಬೇಕು ಅನ್ನೋರು, ನಾವು ಇವಾಗ ಮೆಹಂದಿ ಹಾಕಬೇಕು ಅನ್ನೋರು 2 ಗಂಟೆ ಮುಂಚೆನೇ ಕಲಸಿಟ್ಬಿಟ್ಟು ಹಾಕೋಬೇಕು. ಆವಾಗ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಇದನ್ನು ಹಾಕ್ಕೊಂಡ್ರೆ ನಿಮಗೆ ತುಂಬ ಡಾರ್ಕ್ ಆಗಲ್ಲ, ಡಾರ್ಕ್ ಆಗಿ ಬ್ಲ್ಯಾಕ್ ಆಗಲ್ಲ, ಮೀಡಿಯಮ್ ಆಗಿ ಕಪ್ಪಾಗುತ್ತೆ. ತುಂಬ ಡಾರ್ಕ್ ಆಗಬೇಕು ಅನ್ನೋರು ನಿಮಗೆ ವಾರದಲ್ಲಿ ಒಂದ್ಸರಿ ಹಾಕ್ಕೊಂಡ್ರೆ ನಿಮಗೆ ಕಪ್ಪಾಗುತ್ತೆ ಕೂದಲು, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಡ್ಯಾಂಡ್ರಫ್ ಇದ್ದರೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ ನಾವು ದೊಡ್ಡ ಪತ್ರೆ ಹಾಕೊಳ್ಳೋದ್ರಿಂದ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡು ಆಗಿದೆ. ನಾನು ಇವಾಗ ಕೂದಲು ತೋರಿಸ್ತಾ ಇದ್ದೀನಿ. ನನಗೆ ಸೆಂಟ್ರಲ್ಲೆಲ್ಲ ಒಂದೊಂದು ಮಾತ್ರ ಬಿಳಿ ಕೂದಲಿದೆ, ಏನು ಗ್ರೇ ಹೇರ್ ಅಂತೀವಿ, ಕಾಣಲ್ಲ ವಿಡಿಯೋದಲ್ಲಿ. ಇದೆ ನನಗೆ. ಇವಾಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಚ್ಕೋಬೇಕು. ಎಲ್ಲೆಲ್ಲಿ ಬಿಳಿ ಕೂದಲಿರುತ್ತೋ ಅಲ್ಲೆಲ್ಲ ಹಚ್ಕೊಂಡು ಇದನ್ನು 2ರಿಂದ 3 ಗಂಟೆ ಬಿಡಬೇಕು. 3 ಗಂಟೆ ಆದಮೇಲೆ ಬೆರಿ ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ. ಬೆರಿ ನೀರಲ್ಲಿ ತೊಳ್ಕೊಂಡು ಆದಮೇಲೆ ನೆಕ್ಸ್ಟ್ ಡೇ ನೀವು ಆಯಿಲ್ ಅಪ್ಲೈ ಮಾಡಿ, ನೀವು ಯಾವುದು ಎಣ್ಣೆ ಯೂಸ್ ಮಾಡ್ತೀರೋ ಆ ಎಣ್ಣೆನ ಹಾಕಿಬಿಟ್ಟು ನೀವು ಮೈಲ್ಡ್ ಶಾಂಪಲ್ಲಿ ತೊಳ್ಕೊಬೇಕು. ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ನಾನು ಕ್ಲೀನಾಗಿ ಹೇರ್ ವಾಶ್ ಮಾಡ್ಕೊಬಂದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಕಲರ್ ಆಗಿದೆ ನೋಡಿ, ತೋರಿಸ್ತಾ ಇದ್ದೀನಿ. ಇವಾಗ ನೀಟಾಗಿ ಕಲರ್ ಕೂಡ ಆಗಿದೆ, ಸ್ವಲ್ಪ ಬ್ರೌನ್ ಆಗಿ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.